ಬನ್ನಿ ಬನ್ನಿ ಬನ್ನಿ, ಟೇಸ್ಟ್ ನೋಡಿ, ಯೂಸ್ ಮಾಡಿ. ಬನ್ನಿ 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 ಬನ್ನಿ, ಟೇಸ್ಟ್ ನೋಡಿ, ಯೂಸ್ ಮಾಡಿ. ಬನ್ನಿ ಬನ್ನಿ.
ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನ ಬಾಗಿಲು ಮುಳಬಾಗಿಲು ತಾಲೂಕಿನ ಜನತೆಗೆ ವಿಶೇಷ ಸುದ್ದಿ. ಮುಳಬಾಗಿಲು ಪಟ್ಟಣದ ಅಂಬೇಡ್ಕರ್ ವೃತ್ತ, ಕೆಜಿಎಫ್ ರಸ್ತೆ, ನಟರಾಜ ಚಿತ್ರಮಂದಿರದ ಮುಂಭಾಗ ಲಸ್ಸಿಗರ್ ಪ್ರಾರಂಭವಾಗಿದೆ. ಮುಳಬಾಗಿಲು ನಗರದಲ್ಲಿ ಇದೇ ಮೊದಲ ಬಾರಿಗೆ ಲಸ್ಸಿಗರ್ ಶಾಖೆ ಪ್ರಾರಂಭವಾಗಿದ್ದು, ದೇಶಾದ್ಯಂತ ಇದು ಅನೇಕ ಶಾಖೆಗಳನ್ನು ಹೊಂದಿದ್ದು, ಮುಳಬಾಗಿಲು ತಾಲೂಕಿನ ಜನತೆಗೆ ಈ ಸೇವೆಯನ್ನು ನೀಡಲು ಮುಂದಾಗಿದೆ. ಲಸ್ಸಿಗರ್ ಮಳಿಗೆಯಲ್ಲಿ ತಾಜಾ ತಾಜಾ ಲಸ್ಸಿ ಉತ್ಪನ್ನಗಳು, ಫಲೋಡಾ ಉತ್ಪನ್ನಗಳು, ಐಸ್ ಕ್ರೀಮ್ ಇತರೆ ಉತ್ಪನ್ನಗಳು, ಕೋಲ್ಡ್ ಕಾಫಿ ಹಾಗೂ ಇತರೆ ಉತ್ಪನ್ನಗಳು, milk smoothie, milk shake, natural ಜ್ಯೂಸ್ಗಳನ್ನು ಅತ್ಯಂತ ರುಚಿಯಾಗಿ ತಾಜಾವಾಗಿ ನೀಡುತ್ತಿದ್ದು, ಲಸ್ಸಿಗರ್ಗೆ ಒಮ್ಮೆ ಭೇಟಿ ನೀಡಿ ಈ ಉತ್ಪನ್ನಗಳ ರುಚಿಯನ್ನು ಸವಿಯಬಹುದಾಗಿದೆ. ಲಸ್ಸಿಗರ್ ಮಳಿಗೆಯನ್ನು ಮುಳಬಾಗಿಲು ನಗರದ ವಾಸಿ ಮತೀನ್ ಪಾಷಾರವರು ಪ್ರಾರಂಭ ಮಾಡಿದ್ದು, ಈ ನೂತನ ಮಳಿಗೆ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಮಾಜಿ ನಗರಸಭಾ ಸದಸ್ಯ ವಾಜಿದ್, ತನ್ವೀರ್, ಫಯಾಜ್, ಮುಜಾಮಿಲ್, ಖಲೀಲ್, ಫೈಜ್ ಪಾಷಾ, ಸಲೀಂ, ನವಾಜ್, ಅಬ್ಬಾಸ್, ನಿಜಾಂ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿ ಶುಭ ಕೋರಿದರು. ನೀವು ಸಹ ಕುಟುಂಬ ಸಮೇತರಾಗಿ ಐಸ್ ಕ್ರೀಮ್ನ ಉತ್ಪನ್ನಗಳು, ತಾಜಾ ಜ್ಯೂಸ್ ಉತ್ಪನ್ನಗಳು, ಇನ್ನಿತರೆ ರುಚಿಕರವಾದಂತಹ ಉತ್ಪನ್ನಗಳನ್ನು ಸವಿಯಬೇಕಾದರೆ ಒಮ್ಮೆ ಭೇಟಿ ನೀಡಿ ಲಸ್ಸಿಗರ್, ಮುಳಬಾಗಿಲು, ಅಂಬೇಡ್ಕರ್ ವೃತ್ತ, ಕೆಜಿಎಫ್ ರಸ್ತೆ, ನಟರಾಜ ಚಿತ್ರಮಂದಿರ ಮುಂಭಾಗದ ಶಾಖೆಗೆ.
ಎಲ್ಲರಿಗೂ ನಮಸ್ಕಾರ. ಮುಳಬಾಗಲ್ ತಾಲೂಕು ಹಾಲು- ಹಾಗೂ ಮುಳಬಾಗಲ್ ನಗರದ ಜನರಿಗೆ ಒಂದು ಸಂತೋಷದ ಸುದ್ದಿ ಏನಪ್ಪಾ ಅಂತಂದ್ರೆ, ಇವತ್ತು ಮುಳಬಾಗಲ್ ನಗರದ ಅಂಬೇಡ್ಕರ್ ನಗರ, ಅಂಬೇಡ್ಕರ್ ಸ್ಟ್ಯಾಚು ಹಾಗೂ ಬಾಬಾ ಹೈದರ್ ಸಫ್ದರ್ ದರ್ಗಾ ರಸ್ತೆಯಲ್ಲಿ ಸುಸಜ್ಜಿತವಾಗಿ ಹೊಸ ಒಂದು ಒಂದು ಮುಳಿಗೆ ಈ- ಒಂದು ಮುಳಿಗೆ ಏನಪ್ಪಾ ಅಂತಂದ್ರೆ ಲಸ್ಸಿ ಘರ್ ಅಂತ. ಯಾಕೆ ಪ್ರಸಿದ್ಧ ಹೆಸರು ಹೆಸರುವಾಸಿಯಾಗಿರ್ತಕ್ಕಂಥ ಲಸ್ಸಿಘರು ಇದು ರಾಜ್ಯಾದ್ಯಂತ ಹಾಗೂ ಬೇರೆ ರಾಜ್ಯಗಳಲ್ಲೂ ಕೂಡ ಒಳ್ಳೆಯ ಹೆಸರನ್ನು ಪಡೆದಿತ್ತೆ ಈ ಲಸ್ಸಿಘರು. ಇಲ್ಲಿ ನಿಮ್ಗೆ ಆ, ತುಂಬಾ ರಕರಕದ ಎಲ್ಲ ಐಸ್ ಕ್ರೀಮ್ಗಳು ಇರ್ಬೋದು, ಫಾಲೂದಾಗಳು ಇರ್ಬೋದು, ಮತ್ತೆ ಲಸ್ಸಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಳ್ಳೆಯ ರುಚಿಕರವಾದ ಲಸ್ಸಿಗಳನ್ನು ಕೂಡ ಹಾಗೂ ಫ್ರೆಶ್ ಜ್ಯೂಸ್ ಎಲ್ಲ ಸಿಗುತ್ತೆ. ಮುಳಬಾಗಲ್ ನಗರದ ಜನರಿಗೆ ಒಂದು ಒಳ್ಳೆಯ ಮುಳಿಗೆ ಇದು. ತಾವು ತಮ್ಮ ಸಮಯದ ಒಂದು ಸಮಯದಲ್ಲಿ ಮಕ್ಕಳು ಹಾಗೂ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಇದನ್ನೆಲ್ಲ ರುಚಿಕರವಾದ ಒಂದು ಜ್ಯೂಸ್ಗಳನ್ನು, ಲಸ್ಸಿಗಳನ್ನು ಹಾಗೂ ಐಸ್ ಕ್ರೀಮ್ಗಳನ್ನು ಸೇವಿಸಬಹುದು. ಆ, ನಿಮ್ಮ ಎಲ್ಲ ಸಹಕಾರ ಈ ಮಾ- ಈ ಶಾಪಿನ ಮಾಲೀಕರಾದ ಮತೀನ್ ಅವರ ಮೇಲೆ ಇರ್ಲಿ ಅಂತ ನಾವೆಲ್ಲ ಶುಭ ಹಾರೈಸ್ತೀವಿ. ಯಾಕಂದ್ರೆ ಈ ತರಹದ ಒಂದು ಮುಳಿಗೆ ಮುಳಬಾಗಲ್ ನಗರದಲ್ಲಿ ಯಾವ ಎಲ್ಲೂನು ಇರ್ಲಿಲ್ಲ. ಮೊದಲ ಬಾರಿಗೆ ಮುಳಬಾಗಲ್ ನಗರದಲ್ಲಿ ಇಂಥ ಒಂದು ಮುಳಿಗೆ ಸ್ಟಾರ್ಟ್ ಆಗಿದೆ. ನಾವೆಲ್ಲ ತುಂಬಾ ಸಂತೋಷದಿಂದ ಇವತ್ತು ಉದ್ಘಾಟನೆ ಆಗಿದೆ. ನಮ್ಮನ್ನೆಲ್ಲ ಆಹ್ವಾನಿಸಿದ್ರು. ನಾವು ತುಂಬಾ ಸಂತೋಷಕರ ಒಂದು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸೋಣ ಅಂತ ನಾವೆಲ್ಲ ಸ್ನೇಹಿತರು, ಮುಳಬಾಗಲಿನ ಎಲ್ಲ ನಾಗರಿಕರು ಎಲ್ಲ ಇಲ್ಲಿಗೆ ಬಂದಿದ್ದೀವಿ. ನಿಮ್ಮ ವಾಹಿನಿ ಮುಖಾಂತರ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಮುಳಬಾಗಲ್ ನಗರ ಹಾಗೂ ತಾಲೂಕಿನ ಎಲ್ಲಾ ಜನರು ಬಂದು ಇವರಿಗೆ ಆ, ಶುಭವನ್ನು ಕೋರುತ್ತಾ ಈ ಒಂದು ಮುಳಿಗೆಯನ್ನು ಆ, ತುಂಬಾ ಎತ್ತರಕ್ಕೆ ತಗೊಂಡು ಹೋಗಲಿ ಅಂತ ನಿಮ್ಮ ವಾಹಿನಿ ಮುಖಾಂತರ ಅವರಿಗೆ ಶುಭ ಹಾರೈಸ್ತಾ, ನನಗೂ ಈ ಸಂದರ್ಭದಲ್ಲಿ ಅದ್ರ ಮಾತ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಅವ್ರಿಗೂ ನಾನು ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ನಾವು ಬೆಂಗಳೂರಿಂದ ಬಂದಿದ್ದೀರಿ ಇವ್ರನ್ನ ಮೀಟ್ ಮಾಡಕ್ಕೆ, ಲಸ್ಸಿ ಜ್ಯೂಸ್ ಕುಡಿಯಕ್ ಬಂದಿದ್ದೀರಿ ಇಲ್ಲಿಂದ. ಬೆಂಗಳೂರು ತುಂಬಾ ಫೇಮಸ್ ಇದೆ ಇದು ಲಸ್ಸಿಗರ ಅಂದ್ರೆ. ಇಡೀ ಬೆಂಗಳೂರು, ಕರ್ನಾಟಕ ಎಲ್ಲಾ ಕಡೆ ಸಿಗುತ್ತೆ. ನಾವು ಬೆಂಗಳೂರಿಂದ ಬಂದಿರೋದು ಇಲ್ಲಿ ಜ್ಯೂಸ್ ಕುಡಿಯಕ್ಕೆ. ನಾವು ಇವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ತೀರಿ. ಮುಳಬಾಗಲ್ ಜನ ಎಷ್ಟ್ ಜನ ಇದಾರೆ, ರೈಟ್ ರೌಂಡ್ ಬಂದು ಒಂದ್ಸತಿ ಟೇಸ್ಟ್ ಮಾಡಿ ನೋಡಿ. ಇಲ್ಲಿ ಜ್ಯೂಸು, ಫ್ರೆಶ್ ಜ್ಯೂಸು, ಆಮೇಲೆ ನಿಮ್ಗೆ ಲಸ್ಸಿಗರ್ ಅಂತ ಒಂದ್ ತುಂಬಾ ಎಷ್ಟ್ ಚೆನ್ನಾಗಿದೆ ಇಲ್ಲಿ. ಬಂದ್ ಮೀಟ್ ಮಾಡಿ ಇವ್ರಿಗೆ. ಒಂದು ಸಾಯಂಕಾಲ ಸೈ ಬೆಳಿಗ್ಗೆ ಒಂಬತ್ತಿಂದ ಸಾಯಂಕಾಲ ಒಂದು ಹತ್ತು ಗಂಟೆ ಇರ್ತದೆ ಇಲ್ಲಿ. ಬಂದ್ ಮೀಟ್ ಮಾಡಿ ದಯವಿಟ್ಟು. ಸರ್, ಮಾಡಿದ್ದೀರಿ ನಾವು. ಸರ್, ತುಂಬಾ ಚೆನ್ನಾಗಿದೆ ಟೇಸ್ಟ್. ಸರ್, ನಾನು ಇವಾಗ ಇದು ಫಾಲೂದಾ ಟೇಸ್ಟ್ ಮಾಡಿದ್ದೀನಿ, ಗಡ್ಬಡ್ ಟೇಸ್ಟ್ ಮಾಡಿದ್ದೀನಿ, ಲಸ್ಸಿ ಟೇಸ್ಟ್ ಮಾಡಿದ್ದೀನಿ. ನಮ್ಮ ಫ್ಯಾಮಿಲೀಸ್ ಎಲ್ಲ ಬಂದಿದ್ದಾರೆ. ನಮ್ಮ ಫ್ಯಾಮಿಲೀಸ್ ಅಣ್ಣ ತಮ್ಮ ಎಲ್ಲ ಬಂದಿದ್ದಾರೆ. ಸ್ವಲ್ಪ ಆ ಕಡೆ ನೋಡಿ, ಅವರೆಲ್ಲ ತಿಂದು ಕೂತಿದ್ದಾರೆ. ತುಂಬಾ ಸೂಪರ್ ಆಗಿ ಸೂಪರ್ ಇದೆ ಸರ್. ಬರ್ಬೋದು, ಟೇಸ್ಟ್ ಮಾತ್ರ ಹೇಳಂಗಿಲ್ಲ. ಬಂದ್ ಒಂದ್ಸತಿ ವಿಸಿಟ್ ಮಾಡಿ ನೀವು, ಗೊತ್ತಾಗತ್ತೆ. ಫೀಲಿಂಗ್ ಅಂದ್ರೆ ಫೀಲಿಂಗ್ ಬಗ್ಗೆ ಹೇಳಿ ಬಿಡಿ ಸರ್. ಇಲ್ಲಿ ಎಲ್ಲೂ ಇಲ್ಲ ಆ ತರ ಮಾಡಿದ್ದೀರಿ ನಾವು. ಇವ್ರು ಮಾಡಿದ್ದಾರೆ ತುಂಬಾ ಚೆನ್ನಾಗಿ.
ಸರ್, ಇದು ಲಸ್ಸಿ ಬಗ್ಗೆ ನಾವೇನ್ ಮಾತಾಡಂಗಿಲ್ಲ, ನೀವು ಬಂದ್ ನೋಡಿದ್ರೆ ಗೊತ್ತಾಗತ್ತೆ ಸರ್.
ಮಾಧ್ಯಮ ಮಿತ್ರರೇ, ಏನ್ ಇವತ್ತಿನ ದಿವಸ ಲಸ್ಸಿ ಘರ್ ಅಂತ ಹೇಳ್ಬಿಟ್ಟು ಏನು ಇಡೀ ಕರ್ನಾಟಕದಲ್ಲೇ ಆ, ಒಳ್ಳೆ ಹೆಸರು ತಂದಿರ್ತಕ್ಕಂಥ ಲಸ್ಸಿ ಘರ್ ಇಲ್ಲಿ ಮುಳಬಾ ಮೊಟ್ಟ ಮೊದಲಾಗಿ ಮುಳಬಾಗಿಲು ಅಂಬೇಡ್ಕರ್ ಸರ್ಕಲ್ ಸರ್ಕಲ್ ಇಂದ ಸ್ವಲ್ಪ ಕೆಳಗಡೆ ಬಂದ್ರೆ ಕೆ ಜಿ ಎಫ್ ರಸ್ತೆ, ನಟರಾಜ ಟಾಕೀಸ್ ನಟರಾಜ ಟಾಕೀಸ್ ಎದುರುಗಡೆ ಆ, ಲಸ್ಸಿಘರ್ ಅಂತ ಹೇಳ್ಬಿಟ್ಟು ಇವತ್ತು ಉದ್ಘಾಟನೆ ಆಗಿದೆ. ಆ, ನಮ್ಮ ಉದ್ಘಾಟನೆ ಆಗಿರ್ತಕ್ಕಂತ ನಮ್ಮ ಮತೀನ್ ಅವ್ರಿಗೆ ಮೊಟ್ಟ ಮೊದಲದಾಗಿ ಶುಭವನ್ನು ಹಾರೈಸ್ತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಲಸ್ಸಿಗರಲ್ಲಿ ನಮ್ಗೆ ಲಸ್ಸಿನೇ ಅಂತ ಹೇಳ್ಬಿಟ್ಟು ಏನಿಲ್ಲ, ಲಸ್ಸಿಯಿಂದ ಹಿಡಿದು ಐಸ್ ಕ್ರೀಮ್ ಇಂದ ಹಿಡಿದು ಗಡ್ಬಡು, ನಮ್ಗೆ ಏನೇನ್ ಬೇಕು ಎಲ್ಲ ವೆರೈಟಿ ವೆರೈಟೀಸ್, ಮಿಲ್ಕ್ ಶೇಕ್ ಇಂದ ಹಿಡಿದು ಕೋಲ್ಡ್ ಕಾಫಿ ಇಂದ ಹಿಡಿದು ಎಲ್ಲಾನು ಸಿಗತ್ತೆ. ಏನ್ ಇವ ಇವತ್ತು ಹೇಳ್ಬೇಕಂದ್ರೆ ಮುಳಬಾಗ್ಲಿನ ಎಲ್ಲಾ ನಮ್ಮ ಜನತೆಗಳಿಗೆ ಫ್ರೆಶ್ ಜ್ಯೂಸ್ ಆಗ್ಲಿ, ಲಸ್ಸಿ ಆಗ್ಲಿ, ನೋಡಿ ಗಡಬಡ್ ಆಗ್ಲಿ, ಅಣ್ಣವ್ರು ಇಲ್ಲೇ ಆ ಟೇಸ್ಟ್ ಮಾಡ್ತಾ ಇದ್ದಾರೆ. ಆ ಗಡಬಡ್ ಆಗ್ಲಿ ಏನಲ್ಲ, ಫ್ರೆಶ್ ಆಗ್ಬೇಕಂದ್ರೆ ಲಸ್ಸಿಗರ್ ಅಂತ ಹೇಳ್ಬಿಟ್ಟು ನಾವ್ ಹೇಳ್ಕೋಬಹುದು. ಇನ್ನು ಎಲ್ಲಾರು ಮುಳಬಾಗ್ಲು ಮತ್ತು ಮುಳಬಾಗಿಲು ನಗರ ತಾಲೂಕು ಎಲ್ಲಾರು ಇಲ್ಲಿ ಬಂದ್ಬಿಟ್ಟು ಒಂದ್ಸಲ ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿದ್ರೇನೆ ಎಲ್ಲಾರು ಗೊತ್ತಾಗೋದು. ಹೇಳಕ್ ಎಲ್ಲಾರು ಹೇಳ್ತಾರೆ, ಏನಪ್ಪಾ ಓ ಲಸ್ಸಿಗರ್ ಓಪನ್ ಆಗಿದೆ, ಓ ಏನೋ ಹೇಳ್ಬಿಟ್ರು ಹಂಗೆ. ಇಲ್ಲ, ಟೇಸ್ಟ್ ಮಾಡ್ಬೇಕು. ಒಂದ್ಸಲ ಟೇಸ್ಟ್ ಮಾಡಿದ್ರೇನೆ ಗೊತ್ತಾಗೋದು. ಎಲ್ಲಾರು ಬಂದು ಒಂದ್ಸಲ ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ. ಆ, ನಮ್ಮ ಅಡ್ರೆಸ್ ಏನಂದ್ರೆ ಇಲ್ಲಿ ಸೂಪರ್ ಆಗಿದೆ ಸರ್.
ಸೂಪರ್ ಇದೆಯಾ?
ಅವಾಗ್ಲೇ ಎರಡು ತಿಂದೆ, ನೀವು ತಿನ್ಸಿದ್ದೀರಾ, ಸೂಪರ್ ಆಗಿದೆ.
ಹಾ,
ಹಾ, ಚೆನ್ನಾಗಿದೆ, ಪರವಾಗಿದೆ ಸರ್.
ಚೆನ್ನಾಗಿದೆ, ಪರವಾಗಿಲ್ಲ ಅಲ್ಲ ಸರ್?
ಏನು
ಬಂದ್ ವಿಸಿಟ್ ಮಾಡಿ ಸರ್ ಇಲ್ಲಿ, ದಯವಿಟ್ಟು ಬಂದ್ ವಿಸಿಟ್ ಮಾಡಿ. ಇಂಥ ಅವಕಾಶ ಸಿಗಲ್ಲ ನಿಮ್ಗೆ. ಕಂಟಿನ್ಯೂ.
ಅಡ್ರೆಸ್ ಇನ್ನೊಂದ್ಸಲ ಹೇಳ್ತೀನಿ, ಅಂಬೇಡ್ಕರ್ ಸರ್ಕಲ್ ಸ್ವಲ್ಪ ಕೆಳಗಡೆ ಆ, ಲಸ್ಸಿಗರ್ ಅಂದ್ರೆ K G F road opposite Nataraja talkies, opposite Nataraja talkies taste ಮಾಡಿ ಸರ್. ಅದೇ ರೀತಿ ಮತ್ತೆ ಇವಾಗ ನಮ್ದು ಒಂದು ಇವತ್ತು ಆ, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು, ಹನ್ನೆರಡನೇ ತಾರೀಕು ಗಂಧ ಇದೆ ಉರ್ಸು ಸಭೆಯ. ಇವತ್ತೇನಂದ್ರೆ ಇನ್ನೊಂದು ಹೇಳ್ತೀನಿ, ನಮ್ಮ ಮತೀನವರು ಒಳ್ಳೆ ಸಮಯದಲ್ಲಿ ಉರುಸು ಮತ್ತು ಸಂಕ್ರಾಂತಿ ಹಬ್ಬ, ಹದಿನೈದನೇ ತಾರೀಕು ಸಂಕ್ರಾಂತಿ ಹಬ್ಬ ಇದೆ, ಎರಡನ್ನೂ ಸೇರಿಸಿ ಅವ್ರು ಓಪನ್ ಮಾಡಿದ್ದಾರೆ. ಇದಕ್ಕೂ ನಮ್ಮ ಮತೀನವ್ರಿಗೆ ಶುಭ ಆಗ್ಲಿ ಅಂತ ಹೇಳ್ಬಿಟ್ಟು ಉರುಸು ಮತ್ತು ಸಂಕ್ರಾಂತಿಗೆ ಆ, ಶುಭ ಕೊಡ್ತಾ ಇದೀವಿ. Thank you. ದಯವಿಟ್ಟು.
ದಯವಿಟ್ಟು ಫ್ಯಾಮಿಲಿ ಜೊತೆಗೆ ಬನ್ನಿ, ತುಂಬಾ ಚೆನ್ನಾಗಿದೆ, ಮಾತಾಡಂಗಿಲ್ಲ. ಒಂದ್ಸತಿ ಫಸ್ಟ್ ಬಂದು ವಿಸಿಟ್ ಮಾಡಿ, ಆಮೇಲೆ ಹೇಳಿ.
ಅಸ್ಸಲಾಮಲೈಕುಂ ತಪ್ಪುಬಿ ಎಲ್ಲರಿಗೂ ನಮಸ್ಕಾರ. ಮುಲ್ಬಾಲ್ ಜನತೆಯವರಿಗೆ ನಮ್ಮ ಹನ್ನೆರಡು, ಹದಿಮೂರು, ಹದಿನಾಲ್ಕು ಉರುಸ್ ಹಬ್ಬದ ಕಾರ್ಯಕ್ರಮ ಮತ್ತೆ ಅದೇ ರೀತಿಯಾಗಿ ಸಂಕ್ರಾಂತಿಯ ಶುಭಾಶಯಗಳು ಹೇಳ್ತಾ ಇದ್ದೀನಿ. ನಮ್ಮ ಮುಲ್ಬಾಲ್ ಜನತೆಯವರಿಗೆ ಲಸ್ಸಿಘರ್, ಲಸ್ಸಿಘರ್ ಅಂದ್ರೆ ನಮ್ಮ ಬ್ಯಾಂಗ್ಳೂರ್ ಫ್ರಾಂಚೈಸಿ ಇದು. ಈ ಫ್ರಾಂಚೈಸಿ ಬೆಂಗಳೂರು, ಗುಜರಾತ್, ಗೋವಾ, ಅಹಮದಾಬಾದ್, ಮಹಾರಾಷ್ಟ್ರ, ಬಿಹಾರ ಎಲ್ಲ ಕಡೆ ಐತೆ ಈ ಫ್ರಾಂಚೈಸಿ. ನಮ್ಮ ಮುಲ್ಬಾಲ್ನಲ್ಲಿ ಮೊಟ್ಟ ಮೊದಲಾಗಿ ಇವತ್ತು ಓಪನ್ ಆಗಿದೆ. ಅದೇ ರೀತಿಯಾಗಿ ಈ ಫ್ರಾಂಚೈಸಿನಲ್ಲಿ ಎಲ್ಲ ಲಸ್ಸಿ, ಬನಾನಾ ಲಸ್ಸಿ, ಫಾಲೂದಾ ಲಸ್ಸಿ, ಕೇಸರ್ ಫಾಲೂದಾ ಎಲ್ಲ ಎಲ್ಲ ವೆರೈಟಿ ವೆರೈಟಿ ಆಗಿ ಸಿಗತ್ತೆ ಇಲ್ಲಿ. ಎಲ್ರೂ ಬಂದು ಟೇಸ್ಟ್ ಮಾಡಿ, ಚೆನ್ನಾಗಿ ನೋಡಿ ಹೆಂಗಿರುತ್ತೆ ನಮ್ಮ ಲಸ್ಸಿ ಘರ್ ಅಂತ. ಲಸ್ಸಿ ಘರ್ ಅಂದ್ರೆ ಕನ್ನಡನಲ್ಲಿ ಲಸ್ಸಿ ಮನೆ ಅಂತ. ಆತರ ನೋಡಿ, ನಮ್ಮ ಅಂಬೇಡ್ಕರ್ ಸರ್ಕಲ್ ಇಂದ ನಟರಾಜ ಟಾಕೀಸ್ ಆಪೋಸಿಟ್ ಇರೋದು ಇದು ದರ್ಗಾ ರೋಡು.
ಇವತ್ತು ಒಂದು ನಮ್ಮ ಮತಿನ್ ಅವರು, ನಮ್ಮ ಸ್ನೇಹಿತರು ಮುಳಬಾಗಿಲಿನಲ್ಲಿ ಲಸ್ಸಿಗರ್ ಅಂತ ಓಪನ್ ಮಾಡಿದ್ದಾರೆ. ಒಳ್ಳೆ ಟೇಸ್ಟ್ ಇದೆ, ಟೇಸ್ಟ್ ಮಾಡಿದ್ದೀನಿ, ಲಸ್ಸಿ ಕುಡ್ದಿದ್ದೀನಿ, ಚೆನ್ನಾಗಿದೆ. ಇದೇ ಮಾದರಿ ಈ ವರ್ಷ ನಮ್ಮ ಇವರು ಇನ್ನೊಂದು ಹತ್ತು ಅಂಗಡಿ ಮಾಡ್ಬೇಕು, ಇದೇ ಟೇಸ್ಟ್ ಕೊಡ್ಬೇಕು ಇವರು. ನಮ್ಮ ಮುಳಬಾಗಿಲು ಜನತೆಗೆ ಬಂದು ಇಲ್ಲಿ ಲಸ್ಸಿ ಕುಡಿದು ಪ್ರತಿಯೊಂದು ಟೇಸ್ಟ್ ಮಾಡ್ಲಿ, ಚೆನ್ನಾಗಿ ಚೆನ್ನಾಗಿ ವ್ಯಾಪಾರ ನಡೀಲಿ. ಇದೇ ಮಾದರಿ ನಾನೊಂದು ಇವ್ರಿಗೆ ಇವರಿಂದ ಒಂದು ಜ್ಯೂಸ್ ತಗೊಂಡಿದ್ದೀನಿ, ಕುಡಿತಾ ಇದ್ದೀನಿ.
ಬನ್ನಿ ಬನ್ನಿ ಬನ್ನಿ, ಟೇಸ್ಟ್ ನೋಡಿ, ಯೂಸ್ ಮಾಡಿ. ಬನ್ನಿ ಬನ್ನಿ, ಟೇಸ್ಟ್ ನೋಡಿ, ಮತ್ತೆ ಅನುಭವಿಸಿ.
ನಮಸ್ಕಾರ. ಆ, ಲಸ್ಸಿ ಘರ್ ಮೊಟ್ಟ ಮೊದಲ ಸಾರಿ ಮುಳಬಾಗಿಲಲ್ಲಿ ಓಪನ್ ಮಾಡಿದೀವಿ. ಎಲ್ಲರೂ ಬನ್ನಿ, ಟೇಸ್ಟ್ ಮಾಡಿ. ಆ, ಆ, ಇನ್ನು ಉರುಸು ಮತ್ತೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಒಂದ್ಸತಿ ಟೇಸ್ಟ್ ಮಾಡಿ. ಇಲ್ಲಿ ನಮ್ಮ ಹತ್ರ ಜ್ಯೂಸ್ ಇದೆ, ಫ್ರೆಶ್ ಜ್ಯೂಸ್ ಇದೆ, ಆ, ಆ, ಲಸ್ಸಿ ಇದೆ, ಗರ್ಬಾಡ್ ಇದೆ, ಫಾಲೂದಾ ಇದೆ, ಎಲ್ಲ ವೆರೈಟಿ ವೆರೈಟಿ ಐಸ್ ಎಲ್ಲ ಇದೆ. ದಯವಿಟ್ಟು ವಿಸಿಟ್ ಮಾಡಿ. ನನ್ನ ಈ ಔಟ್ಲೆಟ್ ಓಪನ್ ಮಾಡೋದಕ್ಕೆ ಬಹಳ ಜನ ಸಹಕರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.